ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುತ್ತಾರೆ ಎಂಬ ಭಯದಿಂದ ಕಾಂಗ್ರೆಸ್ ಗ್ಯಾರಂಟಿಗಳ ಘೋಷಣೆ: ಶಿಡ್ಲಘಟ್ಟ ನಗರದಲ್ಲಿ ಶಾಸಕ ಬಿಎನ್ ರವಿಕುಮಾರ್. ದೇಶದಲ್ಲಿ ಹೆಚ್ಚು ಕಾಲ ಆಡಳಿತ ನಡೆಸಿದ ಕಾಂಗ್ರೆಸ್ ಪಕ್ಷ ತಮ್ಮ ಗ್ಯಾರಂಟಿಗಳು ಘೋಷಣೆ ಮಾಡುತ್ತಿರುವುದು ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗುತ್ತಾರೆ ಎಂಬ ಭಯದಿಂದ ಗ್ಯಾರಂಟಿಗಳು ಘೋಷಣೆ ಮಾಡುತ್ತಿದ್ದಾರೆ ಎಂದು ಶಾಸಕ ಬಿಎನ್ ರವಿಕುಮಾರ್ ಹೇಳಿದರು. ಶಿಡ್ಲಘಟ್ಟ ನಗರದ ಆಂಜನಾದ್ರಿ ಕಾಂಪ್ಲೆಕ್ಸ್ನಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷಗಳ ಸಮನ್ವಯ ಸಭೆಯಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳು ಘೋಷಣೆ ಮಾಡುತ್ತಿರುವುದು ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿಯಾಗುತ್ತಾರೆ ಎಂಬ ಭಯದಿಂದ. ಇನ್ನು ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಎಲ್ಲಿದೆ ಎಂದು ವ್ಯಂಗ್ಯ ಮಾಡುತ್ತಿರುವ ಸಿಎಂ ಸಿದ್ದರಾಮಯ್ಯರವರಿಗೆ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಜೂನ್ 4ರಂದು ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸಿ ಉತ್ತರ ನೀಡಲಿದ್ದಾರೆ ಎಂದು ಹೇಳಿದರು.
ಇವತ್ತು ಈ ರಾಜ್ಯದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಮಾತಾಡ್ತಾ ಇದ್ದಾರೆ. ಎಲ್ಲಿ ಜೆಡಿಎಸ್ ಪಕ್ಷ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಜೆಡಿಎಸ್ ಪಕ್ಷ ಅಂತ ಮಾತಾಡ್ತಾರೆ. ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸ್ವಾಭಿಮಾನ ಜೆಡಿಎಸ್ ಪಕ್ಷದ ಮುಖಂಡರು 2024 ಜೂನ್ 4ನೇ ತಾರೀಕು ಎಲ್ಲಿ ಜೆಡಿಎಸ್ ಪಕ್ಷ ಐತೆ ಅನ್ನೋದನ್ನ ತೋರಿಸಿರಿ ಸಿದ್ದರಾಮಯ್ಯನವರೇ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಇವತ್ತು ಅವರ ಒಂದು ಸಿದ್ದರಾಮಯ್ಯನವರ ಸಾಧನೆ, 2013ರಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯ ಬಲಗೈ ಸೇರಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರನ್ನ ಸೋಲಿಸಿರ್ತಕ್ಕಂಥ ಅವರ ಒಂದು ಸಾಧನೆ. 2019ರಲ್ಲಿ ಇವತ್ತು ಪರಿಶಿಷ್ಟ ಜಾತಿಯ ಎಡಗೈ ಸಮುದಾಯದ ನಮ್ಮ ಕೆ.ಎಚ್. ಮುನಿಯಪ್ಪನವರನ್ನ ಸೋಲಿಸಿದರೆ ಅವರ ಸಾಧನೆ. ಇದು ಕಾಂಗ್ರೆಸ್ ಪಕ್ಷದ ಒಂದು ದೊಡ್ಡ ಸಾಧನೆ. ಇವತ್ತು ಈ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಯಾಕೆ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾ ಇದೆ ಅಂದ್ರೆ, ಈ ದೇಶದಲ್ಲಿ ಅತಿ ಹೆಚ್ಚಿನ ಅಧಿಕಾರ ಅನುಭವಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಈ ಕಾಂಗ್ರೆಸ್ ಪಕ್ಷವನ್ನ ಇಡೀ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ಇವತ್ತು ವಿರೋಧವನ್ನು ಮಾಡಿ ಈ ದೇಶವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರನ್ನ ಕೈ ಬರ್ಪಡಿಸ್ಬೇಕನ್ನೋ ಒಂದು ತೀರ್ಮಾನ ಮಾಡಿರೋದ್ರಿಂದ ಆ ಭಯಪಟ್ಟು ಇವತ್ತು ಕಾಂಗ್ರೆಸ್ ಪಕ್ಷದವರು ಇವತ್ತು ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾರೆ.
ಕ್ಷೇತ್ರದ ಬಿಜೆಪಿ ಮುಖಂಡರಾದ ಸೀಕಲ್ ರಾಮಚಂದ್ರಗೌಡ ಮಾತನಾಡಿ, ಕಾಂಗ್ರೆಸ್ ದೇಶದಿಂದ ನಿರ್ಮೂಲನೆ ಮಾಡಲು ತೀರ್ಮಾನ ಮಾಡಿದ್ದು 40 ಸ್ಥಾನಗಳಿಗೆ ಇದೀಗ ಬಂದಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಧೂಳೀಪಟವಾಗುವುದು ಗ್ಯಾರಂಟಿ. ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸಕ್ಕೆ ತೊಂದರೆ ಇದೆ, ಕೈಗಾರಿಕೆ ಬರಬೇಕು. ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸುವ ಮೂಲಕ ಮಣ್ಣಿನ ಮಗ ಕುಮಾರಣ್ಣ ಅವರ ಕೈ ಬಲಪಡಿಸಿ ರೈತರಿಗೆ ಅನುಕೂಲ ಮಾಡುತ್ತಾರೆ ಎಂದು ಹೇಳಿದರು.
ಎಲ್ಲರದ್ದು ಇರ್ತಕ್ಕಂಥ ಉದ್ದೇಶ ಮೋದಿಯವರ ನೇತೃತ್ವದಲ್ಲಿ ಈ ಬಾರಿ 400 ಸೀಟ್ ಮೇಲೆ ಗೆಲ್ಲಬೇಕು, ಈ ದೇಶ ಉಳಿಬೇಕು. ನಾನು ನಮ್ಮ ಪಕ್ಷಕ್ಕೆ ಕಟ್ಟ ಒಂದು ದೊಡ್ಡ ಮಟ್ಟಕ್ಕೆ ಪಕ್ಷ ಕಟ್ಟಬೇಕು ಅಂತ ಇರ್ತಕ್ಕಂಥ ಸಿದ್ದಿನ ಸಿಪಾಯಿ ಅಂತ ಮುನ್ಷಾಮಣ್ಣವರು ಹೇಳಿದ್ರು. ಆ ಧೈರ್ಯದ ಮೇಲೆ ನಾವೊಂದು ಮಲ್ಲೇಶ್ ಬಾಬು ಅವರು ಕೂಡ ಹಿಂದೆ ನಿಂತು ಯಾವುದೇ ಕಾರಣಕ್ಕೆ ನಿಮಗೆ ಜೆಡಿಎಸ್ ಇರ್ಬೋದು, ಬಿಜೆಪಿ ಇರೋದು, ನಿಮ್ಮ ಬೆನ್ನೆಲುಬು ನಿಂತು ಕಾಂಗ್ರೆಸ್ನ ಧೂಳಿಪಟ ಮಾಡ್ತಕ್ಕಂಥ ಕೆಲಸ ಎಲ್ಲರೂ ಮಾಡ್ತಾರೆ. ಆ ಒಂದು ಮೊನ್ನೆ ಏನು ಕಾಂಗ್ರೆಸ್ನ ಈ ದೊಡ್ಡ ಮಟ್ಟಕ್ಕೆ ಒಂದು 2 ಲಕ್ಷ ಓಟು ಅಂತರದಲ್ಲಿ ಮುನ್ಷಾಮಣ್ಣವ್ರಿಗೆ ಏನು ಬೆಂಬಲ ಕೊಟ್ಟಿತ್ತು, ತಾವೆಲ್ಲರೂ ಸೇರಿ ಬೆಂಬಲ ಕೊಟ್ಟು ಮಾಡಿರ್ತಕ್ಕಂಥ ಈ ಒಂದು ಮೈತ್ರಿ ಸಭೆಯಲ್ಲಿ ನಮ್ಮದಲ್ಲಿರ್ತಕ್ಕಂಥ ನಮ್ಮ ಮುಖಂಡರು ಇಷ್ಟೊತ್ತು ನಮ್ಮ ಆಫೀಸಲ್ಲಿ ಮಾತಾಡ್ತಾ ಇದ್ವಿ. ಯಾರು ಒಬ್ಬರನ್ನು ಕಾಂಗ್ರೆಸ್ ಪರ ಬೇಕಾದ್ರೂ ಎಷ್ಟು ಬೇಕಾದ್ರೂ ವಿರೋಧ ಮಾಡ್ತಾರೆ, ಜೆಡಿಎಸ್ ಪರ ವಿರೋಧ ಮಾಡಲ್ಲ ಅಂತ ಒಂದು ಎಲ್ಲರೂ ಒಂದು ಸೂಚನೆ ಕೊಟ್ಟರು ನಮಗೆ. ನಾವು ಇಲ್ಲಿ ಎಲೆಕ್ಷನ್ ಬಂದವಾಗೂ ಅಷ್ಟೇ ನಮಗೆ ಮೊದಲೇ ಗೊತ್ತಿತ್ತು, ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ನ ಇಲ್ಲಿಂದ ದೇಶದಿಂದ ಆಲ್ರೆಡಿ ಈಗ ಕಾಂಗ್ರೆಸ್ ನಿರ್ಮೂಲ ಮಾಡಬೇಕು ಅಂತ ತೀರ್ಮಾನ ಮಾಡಿ ಮೋದಿ ಅವರು ಏನಿವತ್ತು 40 ಸೀಟ್ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೂಡ ಕಾಂಗ್ರೆಸ್ ಧೂಳಿಪಟ ಆಗೋದು ಗ್ಯಾರಂಟಿ. ನಮಗೆ ಜೆಡಿಎಸ್ ಮತ್ತೆ ಇರ್ತಕ್ಕಂಥ ಬಿಜೆಪಿ ಏನು ಮೈತ್ರಿ ಇರ್ತಕ್ಕಂಥದ್ದು ಕೂಡ ಮುಂದಿನ ದಿನಗಳಲ್ಲಿ 3-4 ತಿಂಗಳಲ್ಲಿ ಸರ್ಕಾರ ತೆಗೆದು ಮತ್ತೆ ಸರ್ಕಾರ ಬರ್ತಕ್ಕಂಥ ನಿಶ್ಚಿತ. ದೇಶ ಉಳಿಬೇಕಾದ್ರೆ ಮೋದಿಜಿಯವರು ಬೇಕು, ಕರ್ನಾಟಕ ಉಳಿಬೇಕಂತ ಹೇಳಿದ್ರೆ ಬಿಜೆಪಿ ಜನ ಸೇರಿ ಈಗ ನಮ್ಗೆಲ್ಲ ಗೊತ್ತಿದೆ, ಬೆಂಗಳೂರು ತುಂಬಾ ಒಂದು 30 ನಿಮಿಷ ದೂರ ಇದೆ, 40 ನಿಮಿಷ ದೂರ ಇದೆ. ಆದ್ರೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಇದೆ, ಇಲ್ಲಿಗೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ತೊಂದರೆ ಇದೆ. ಇವೆಲ್ಲ ಕೈಗಾರಿಕೆ ಬರಬೇಕು, ಇಲ್ಲಿ ಇರ್ತಕ್ಕಂಥವ್ರಿಗೆ ವಿದ್ಯಾಭ್ಯಾಸ ಕೆಲಸ ಸಿಗ್ಬೇಕು ಅಂತ ಹೇಳಿದ್ರೆ ಮೋದಿಜಿಯವರು ಬಂದ್ರೆ ಏರ್ಪೋರ್ಟ್ ಪಕ್ಕದಲ್ಲಿ ಇರ್ತಕ್ಕಂಥ ಈ ಒಂದು ಮಲ್ಲೇಶ್ವರನ ಇಟ್ಕೊಂಡು ನಾವು ಏರ್ಪೋರ್ಟ್ ಎಷ್ಟೊಂದು ಕೈಗಾರಿಕೆಗಳನ್ನು ತರ್ಬೋದು, ವಿದ್ಯಾಭ್ಯಾಸಕ್ಕೆ ಹೋಗ್ಬೋದು. ಅದೇ ನಿಟ್ಟಿನಲ್ಲಿ ಕುಮಾರಣ್ಣವರನ್ನ ಅವರ ಕೈ ಗಟ್ಟಿ ಮಾಡಿದ್ರೆ ಅವರಿಗೆ ರೈತರಿಗಿರ್ತಕ್ಕಂಥ ನೋವು, ರೈತರಿಗಿರ್ತಕ್ಕಂಥ ಕಷ್ಟ ಅವ್ರಿಗೆ ಗೊತ್ತಿರ್ತಕ್ಕಂಥ ಮಣ್ಣಿನ ಮಗ, ಅವರು ಬಂದಿರ್ತಕ್ಕಂಥ ರೈತರಿಗಿರ್ತಕ್ಕಂಥ ಒಂದು ಏನು ಎಲ್ಲಾ ಕಷ್ಟಗಳನ್ನು ತೀರ್ತಕ್ಕಂಥ ನಮ್ಮ ಒಂದು ದೊಡ್ಡ ಹೃದಯ ಇರ್ತಕ್ಕಂಥ ಕುಮಾರಣ್ಣನ ಶಕ್ತಿ ದೊಡ್ಡ ಮಟ್ಟಕ್ಕೆ ನಾವೆಲ್ಲ ಕಟ್ಟಿ ಜೆಡಿಎಸ್ ಬಿಜೆಪಿ ಮೈತ್ರಿ ಏನ್ ಇವತ್ತು ನಮ್ಮ ಸಮನ್ವಯ ಸಭೆಗೆ ಬಂದಿರತಕ್ಕಂಥ ನಮ್ಮೆಲ್ಲಾ ಮುಖಂಡರು ನೋಡ್ತಾ ಇದ್ದೀವಿ. ಇವತ್ತು ಜೆಡಿಎಸ್ ಒಂದು ಕಲ್ಲರು ಇದಕ್ಕೆ ಕೇಸರಿ ಸೇರಿಸಿ ಅಂದವಾಗಿದೆ. ಈ ಒಂದು ನಾಳೆ ಬೆಳಿಗ್ಗೆ ಈ ರಿಸಲ್ಟ್ ಕೂಡ ಅದೇ ದೊಡ್ಡ ಮಟ್ಟಿಗೆ ಅಂದವಾಗಿ ನಾವೆಲ್ಲ ದೊಡ್ಡ ಮಟ್ಟಕ್ಕೆ ಒಂದು 2-3 ಲಕ್ಷ ಓಟು ಮತದಲ್ಲಿ ಮಲ್ಲೇಶ್ವರನ ಸಂಸದರನ್ನಾಗಿ ಮುನ್ಷಾಮಣ್ಣವರು ಅವರಿಬ್ರು ನೋಡಿ ಈಗ ಜೋಳ ತಗೊಳ್ತಾ ಇದ್ದಾರೆ. ಈ ತರ ಅವ್ರಿಗೆ ಎಷ್ಟೇ ಸಿಕ್ಕಿಲ್ಲ ನನಗೆ ಅಂತಕ್ಕಂಥ ನೋವೇ ಇಲ್ಲ ಅವ್ರಿಗೆ, ಒಂದು ದಿವಸ ಅವ್ರು ನೋವು ಪಟ್ಕೊಂಡಿಲ್ಲ. ನಾವು ಬಿಜೆಪಿ ಜೆಡಿಎಸ್ ಎರಡು ಒಟ್ಟಾಗಿ ನಾವು ನಿಂತು ನಾವು ಗೆಲ್ಸ್ಬೇಕಂತ ಕೆಲಸ ಮಾಡ್ಬೇಕಂತ ಮುನ್ಷಾಮಣ್ಣವರು ಕೈ ಜೋಡಿಸಿ ಇವತ್ತು ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ದೊಡ್ಡ ಮಟ್ಟಕ್ಕೆ ಇವಾಗ ಓಟ್ ಹಾಕಿ ಗೆಲ್ಸಿ ನಮ್ಮ ಸಂಸದನ ಮಾಡಿ ಎಲ್ಲರೂ ನಾವೆಲ್ಲ ಸ್ವಾಗತಿಸೋಣ. ನಮಸ್ಕಾರ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ. ರಾಜಣ್ಣ, ಸಂಸದ ಎಸ್. ಮುನಿಸ್ವಾಮಿ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಜೆಡಿಎಸ್ ಮುಖಂಡರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಮೇಲೂರು ಉಮೇಶ್, ತಾದೂರು ರಘು, ಧನಂಜಯ ರೆಡ್ಡಿ, ಬಿಜೆಪಿ ಮುಖಂಡರಾದ ಕಂಬದಹಳ್ಳಿ ಸುರೇಂದ್ರಗೌಡ, ಎಸ್.ಎ. ನಾರಾಯಣಸ್ವಾಮಿ ಸೇರಿದಂತೆ ಬಿಜೆಪಿ ಮತ್ತು ಜೆಡಿಎಸ್ ಹಲವು ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.